ಇವತ್ತೊಂದು ಪತ್ರಿಕಾಗೋಷ್ಠಿ ಕರೀತಾ ಇದ್ದೀವಿ. ಈ ಒಂದು ಪತ್ರಿಕಾಗೋಷ್ಠಿ ವಿಷಯ ಏನ ಕಾರ್ಯಕ್ರಮಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯವರು, ನಮ್ಮ ಜಿಲ್ಲಾ ಸಚಿವರಾದಂಥ ಮಾಧವಪ್ಪರವರು, ಮಠಾಧೀಶರುಗಳು, ಪ್ರಗತಿಪರ ಚಿಂತಕರು ಎಲ್ಲರೂ ಕೂಡ ಈ ಒಂದು ಉಚಿತ ಸಾಮೂಹಿಕ ವಿವಾಹ ಕಾರ್ಯಕ್ರಮಕ್ಕೆ ನಾವು ಆಹ್ವಾನ ಮಾಡಿದ್ದೀವಿ. ಅವರು ಕೂಡ ಬರಲು ಒಪ್ಕೊಂಡಿದ್ದಾರೆ. ಜೊತೆಗೆ ನಾವು ಈ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕಾದ್ರೆ ಮೊದಲಿಗೆ ನಮ್ಮ ಮಾಧ್ಯಮ, ವಿಜುವಲ್ ಮೀಡಿಯಾ ಆಗಿರ್ಬೋದು, ಪ್ರಿಂಟ್ ಮೀಡಿಯಾ ಆಗಿರ್ಬೋದು, ಇದಕ್ಕೆ ನೀವುಗಳು ಹೆಚ್ಚಿಗೆ ಒಂದು ಒತ್ತು ಕೊಟ್ಟು ಇದನ್ನು ಒಂದು ಯಶಸ್ವಿ ಮಾಡೋಕ್ಕೆ ದಯವಿಟ್ಟು ತಾವು ಕೂಡ ಒಂದು ಕಾರಣೀಭೂತರಾಗಬೇಕು ಅಂತಂತೇಳಿ ಮೈಸೂರು ಜಿಲ್ಲಾ ಅಧ್ಯಕ್ಷರಾದಂಥ ಚಲುವರಾಜಾದ ನಾನು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ದೃಶ್ಯ ಮಾಧ್ಯಮ ನನ್ನ ಸಹೋದರ ಮಿತ್ರರಲ್ಲಿ ವಿನಂತಿ ಮಾಡ್ತಾ, ನಾವು ನಮ್ಮ ರಾಜ್ಯ ಅಹಿಂದ ಜನಜಾಗೃತಿ ವೇದಿಕೆ ವತಿಯಿಂದ ಎರಡನೇ ವರ್ಷದ ವಾರ್ಷಿಕೋತ್ಸವದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದ ಪ್ರಯುಕ್ತ ಮೈಸೂರು ಮಹಾರಾಜ ಮೈದಾನದಲ್ಲಿ ಏಪ್ರಿಲ್ 25ರಂದು 101 ಉಚಿತ ಸಾಮೂಹಿಕ ಮದುವೆಗಳ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದ ಪ್ರಯುಕ್ತ ನಮ್ಮ ಘನ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು, ಪ್ರಗತಿಪರ ಚಿಂತಕರು, ಹಿತಚಿಂತಕರು, ಸಂಘಟನಾ ಹೋರಾಟಗಾರರು ಮತ್ತು ಈ ನೆಲದ ಹಿತಚಿಂತಕರು ಇವರ ಮಾರ್ಗದರ್ಶನದಲ್ಲಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ವಧುವರರು ಬಂದು ತಮ್ಮಗಳ ಹೆಸರನ್ನು ನೋಂದಾಯಿಸಿಕೊಂಡು ಮದುವೆಗಳ ಮೂಲಕ ತಮ್ಮ ಜೀವನವನ್ನು ಹಸನ ಮಾಡಿಕೊಳ್ಬೇಕು ಅಂಥೇಳಿ ನಾವು ವೇದಿಕೆ ಮುಖಾಂತರ ವಿನಂತಿ ಮಾಡ್ತೀವಿ. ಮತ್ತು ಈ ಮದುವೆಗಳ ಕಾರ್ಯಕ್ರಮದಲ್ಲಿ ಬಡವರು, ದೀನದಲಿತರು, ಮಧ್ಯಮ ವರ್ಗದವರು, ಕಡುಬಡವರು ಮತ್ತು ಕಡುಬಡವರು ಮತ್ತು ಇಚ್ಛೆ ಉಳ್ಳವರು ಬಂದು ತಮ್ಮಗಳ ಹೆಸರನ್ನು ನೋಂದಾಯಿಸ್ಕೋಬೇಕು ಅಂತ ಹೇಳಿ ನಾವು ವೇದಿಕೆ ಮುಖಾಂತರ ವಿನಂತಿ ಮಾಡ್ತೀವಿ. ಕಾರ್ಯಕ್ರಮದಲ್ಲಿ ಮದುವೆ ಆಗುವಂಥ ವಧುವರರಿಗೆ ತಾಳಿ ಭಾಗ್ಯ ಮತ್ತು ಆ ಹೆಣ್ಣುಮಗಳಿಗೆ ಸಮವಸ್ತ್ರ, ಕಾಲುಂಗುರ ಕೊಟ್ಟು ಮತ್ತು ವರನಿಗೆ ಅಂದರೆ ಗಂಡುಮಗನಿಗೆ ನಮ್ಮ ಸಂಪ್ರದಾಯ ಪ್ರಕಾರ ಸಮವಸ್ತ್ರನ ಕೊಟ್ಟು ಮದುವೆ ಮಾಡ್ಕೊಳ್ಬೇಕು ಅಂತೇಳಿ, ಮದುವೆ ಮಾಡ್ಕೊಡ್ಬೇಕು ಅಂತೇಳಿ ಅಂದ್ಕೊಂಡಿದ್ದೀವಿ. ಹಾಗಾಗಿ ಇಚ್ಛೆಯುಳ್ಳವರು ಈ ವೇದಿಕೆಗೆ ಬಂದು ಮದುವೆ ಮಾಡ್ಕೊಳ್ಳಿ, ತಮ್ಮ ಜೀವನ ಹಸನ ಮಾಡ್ಕೊಳ್ಳಿ, ಸಮೃದ್ಧಿಗೊಳಿಸ್ಕೊಳ್ಳಿ ಅಂಥೇಳಿ ವೇದಿಕೆ ಮುಖಾಂತರ ತಮ್ಮಲ್ಲಿ ವಿನಂತಿ ಮಾಡ್ತೇವೆ. ಈ ಕಾರ್ಯಕ್ರಮ ಇವತ್ತು ನಡೀಬೇಕಾದ್ರೆ ಪತ್ರಿಕಾ ಮಾಧ್ಯಮದವರು ಮತ್ತು ದೃಶ್ಯ ಮಾಧ್ಯಮದವರ ಸಹಕಾರನೂ ಕೂಡ ಅವಶ್ಯಕತೆ ಇರ್ತದೆ. ತಾವು ನಮ್ಮ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹ ನೀಡಿ ಈ ಕಾರ್ಯಕ್ರಮ ಯಶಸ್ವಿಗೊಳ್ಳಲು ನಮಗೆ ಸಹಕರಿಸಿ ಅಂತೇಳಿ ಈ ವೇದಿಕೆ ಮುಖಾಂತರ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇವೆ. ಆಗಿದ್ದಾರೆ, 15 ಜೋಡಿಗಳು ನೋಂದಣಿ ಆಗಿದ್ದಾವೆ. ಆವಾಗ ನೀವು ಕೇಳಿದಾಗ ಸ್ವಲ್ಪ ಕಡಿಮೆ ಇದ್ದು, ಇವಾಗ ಕಾರ್ಯಕ್ರಮ ರೂಪಿಸಿದ್ದೀವಿ, ಇವಾಗ ನೋಂದಣಿ ಆಗ್ತಾ ಇದ್ದಾರೆ.
ಸ್ವಲ್ಪ ಇನ್ನೂ ಹೆಚ್ಚಿನ ಮಟ್ಟದ ಒಂದು ಪ್ರಚಾರಗಳು
ಉದ್ದಗಲ ಇರೋದ್ರಿಂದ ಅಲ್ಲೆಲ್ಲ ಕಾರ್ಯಕರ್ತರುಗಳು ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಲಿಕ್ಕೆ ಅವರು ಕೂಡ ಕಾರ್ಯೋನ್ಮುಖರಾಗಿ ಸ್ಥಳೀಯ ಅಲ್ಲಿ ಪತ್ರಿಕೆಗಳು ಮತ್ತು ಸೋಷಿಯಲ್ ಮೀಡಿಯಾ, ಫೇಸ್ಬುಕ್, ವಾಟ್ಸಪ್ ಇದ್ರ ಮುಖೇನ ಅವರು ಹೆಚ್ಚು ಹೆಚ್ಚು ವ್ಯಾಪಕವಾಗಿ ಇದ್ರ ಬಗ್ಗೆ ಗಮನ ಸೆಳೀತಾ ಇದ್ದಾರೆ. ಹಾಗಾಗಿ ಇಲ್ಲಿ ತನಕ ಒಂದು 15 ಜೋಡಿಗಳು ನಮಗೆ ನೋಂದಾಯಿಸ್ಕೊಂಡಿದ್ದಾರೆ. ಸಮಯಾವಕಾಶ ತುಂಬ ಅಭಾವ ಇರೋದ್ರಿಂದ, ಕಡಿಮೆ ಇರೋದ್ರಿಂದ ನಾವು ಕೂಡ ಮಾಧ್ಯಮದ ಮುಖೇನ ಇವತ್ತು ಬಂದು ತಮ್ಮಲ್ಲಿ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ. ಮಠಾಧೀಶರುಗಳು ಕೂಡ ಇದಕ್ಕೆ ಒಪ್ಪಿಗೆ ಸೂಚಿಸಿದ್ದಾರೆ. ಅವರು ಕೂಡ ದಿವ್ಯ ಸಾನ್ನಿಧ್ಯ ವಹಿಸಿ ಈ ಕಾರ್ಯಕ್ರಮದ ಯಶಸ್ವಿಗೆ ಅವರು ಕೂಡ ನಮ್ಮ ಜೊತೇಲಿ ಕೈ ಜೋಡಿಸಿರೋದ್ರಿಂದ ಸರ್, ಮೈಸೂರು ಮಹಾರಾಜ ಕಾಲೇಜು ಮೈದಾನದಲ್ಲಿ, ಮಹಾರಾಜ ಗ್ರೌಂಡಲ್ಲಿ ಕಾರ್ಯಕ್ರಮ ಆಗುತ್ತೆ. ತಮ್ಮೆಲ್ಲರ ಅಭೂತಪೂರ್ವವಾದಂಥ ಸಹಕಾರ ನಾವು ಬೆಳಿಗ್ಗೆ 9:30ರಿಂದ ತಮ್ಮೆಲ್ಲರ ಅಭೂತಪೂರ್ವವಾದಂದಲ್ಲಿ ಮೈಸೂರಿನ ಮಹಾರಾಜ ಕಾಲೇಜು ಮೈದಾನದಲ್ಲಿ ಏಪ್ರಿಲ್ 25ನೇ ತಾರೀಕು ಉಚಿತ ಸಾಮೂಹಿಕ ವಿವಾಹ ಕಾರ್ಯಕ್ರಮ ಹಾಗೂ ರಾಜ್ಯ ಅಹಿಂದ ಜನಜಾಗೃತಿ ವೇದಿಕೆ ಎರಡನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭದ ಪ್ರಯುಕ್ತ ಈ ಕಾರ್ಯಕ್ರಮನ ನಾವು ಹಮ್ಮಿಕೊಂಡಿದ್ದೀವಿ.
9:30ರಿಂದ